ನಮಸ್ತೆ, welcome back to Anitha Vlogs. ಇವತ್ತು ನಾವು ರುಚಿಯಾದಂತಹ ಸಾಂಬಾರಿನೊಂದಿಗೆ ಇಡ್ಲಿ ಮಾಡೋದು ಹೇಗೆ ಅಂತ ತಿಳಿಯೋಣ. ಮೊದಲಿಗೆ ಕುಸ್ಲಕ್ಕಿ, ಬಾಯ್ಲ್ಡ್ ರೈಸ್ ಅಂತಾರಲ್ಲ ಅದು ಬಾಯ್ಲ್ಡ್ ರೈಸ್ ಒಂದು ಪಾವು. ಪಾವಂತೂ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಪಾವಿನ ಅಳತೆಯಲ್ಲಿ ಹೇಳ್ತಾ ಇದ್ದೀನಿ. ಒಂದು ಪಾವು ಕುಸ್ಲಕ್ಕಿ, ಒಂದು ಪಾವು ರೇಷನ್ ಅಕ್ಕಿ. ರೇಷನ್ ಅಕ್ಕಿ ಇಲ್ಲಾಂದರೆ ನಾವು ಯಾವ ಅಕ್ಕಿನ ಊಟ ಮಾಡ್ತೀವಿ, ಊಟಕ್ಕೆ ಉಪಯೋಗಿಸೋಂಥ ಅಕ್ಕಿನ ಹಾಕ್ಬೋದು. ಇಲ್ಲಿ ಒಂದು ಮುಷ್ಟಿಯಷ್ಟು ನೋಡಿ, ಎಷ್ಟು ಒಂದು ದೊಡ್ಡ ಮುಷ್ಟಿಯಷ್ಟು ಅವಲಕ್ಕಿ. ನಾವು ಇದಕ್ಕೆ ಯಾವುದೇ ರೀತಿ ಮಲ್ಲಿಗೆ ಅಕ್ಕಿ ಏನೂ ಹಾಕ್ತಾಯಿಲ್ಲ. ಅರ್ಧ ಪಾವು ಉದ್ದಿನಬೇಳೆ. ಉದ್ದಿನಬೇಳೆ ಅಕ್ಕಿ ತೊಗೊಂಡು ಬರ್ತಲ್ಲ, ಆದರೆ ಆ ಪಾವಲ್ಲೇ ಅರ್ಧ ಪಾವು ಉದ್ದಿನಬೇಳೆ. ನಾನು ಇದಕ್ಕೆ ಯಾವುದೇ ರೀತಿಯಾದಂಥ ಮಲ್ಲಿಗೆ ಅಕ್ಕಿ ಆಗಲಿ, ಸೀಮೆ ಅಕ್ಕಿ ಆಗಲಿ, ಅಂದರೆ ಸಾಬುದಾನ ಆಗಲಿ ಏನೂ ಉಪಯೋಗಿಸ್ತಾಯಿಲ್ಲ. ನಾವು ಮನೇಲಿ ಉಪಯೋಗಿಸೋಂಥ ಕುಸ್ಲಕ್ಕಿ, ಬಿಳಿ ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಹಾಕಿ. ಇಲ್ಲಿ ಉದ್ದಿನಬೇಳೆ, ಅವಲಕ್ಕಿ ಅಳತೆ ಮಾಡಿ ತೊಗೊಂಡಂಥ ಅಕ್ಕಿ ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ತೊಳೆದು 4ರಿಂದ 5 ಗಂಟೆಗಳ ಕಾಲ ನೆನೆಸೋಣ. ನೆನೆಸಿದಂಥ ಅಕ್ಕಿ ಉದ್ದಿನಬೇಳೆನ ರುಬ್ಬೋಣ. ನೋಡಿ, ಅಕ್ಕಿ ಉದ್ದಿನಬೇಳೆ ಎಲ್ಲ ರುಬ್ಬಾಯಿತು. ಉದ್ದಿನಬೇಳೆ ನುಣ್ಣಗೆ ರುಬ್ಬಬೇಕು ಮತ್ತು ಅಕ್ಕಿನ ತರಿ ತರಿಯಾಗಿ ಸ್ವಲ್ಪ ರುಬ್ಬಬೇಕು. ರುಬ್ಬಿದಂಥ ಅಕ್ಕಿ ಉದ್ದಿನಬೇಳೆನ ಉಪ್ಪು ಹಾಕಿ ಕಲಸಬಾರ್ದು. ಉಪ್ಪನ್ನ ಬೆಳಗ್ಗೆಗೆ ಹಾಕೋಣ. ಯಾಕಂದರೆ ಫರ್ಮೆಂಟೇಷನ್ ಆಗೋ ಟೈಮಲ್ಲಿ ಒಳ್ಳೊಳ್ಳೆ ಜೀವಕೋಶ ಸತ್ವಗಳೆಲ್ಲ ಸತ್ತೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಉಪ್ಪನ್ನ ಬೆಳಗ್ಗೆಗೆ ಹಾಕೋಣ. ಇಡ್ಲಿ ಹಿಟ್ಟನ್ನ ಕಲಸುವಾಗ ಒಂದೇ ಡೈರೆಕ್ಷನಲ್ಲಿ ತಿರುಗಿಸ್ಬೇಕು. ಎರಡೆರಡು ಡೈರೆಕ್ಷನ್, ಒಂದು ಸಲ ಹೀಗೆ ಒಂದು ಸಲ ಹೀಗೆ ಮಾಡಬಾರ್ದು. ನೋಡಿ, ಈಗ ಚಳಿ ಇರೋದ್ರಿಂದ ಇಡ್ಲಿ ಹಿಟ್ಟು ಉಕ್ಕು ಬರಲ್ಲ ಅಂತ ಹೇಳ್ತಾರೆ ಒಬ್ಬೊಬ್ಬರು. ಅದಕ್ಕೆ ಇವತ್ತು ಅದಕ್ಕೂ ಒಂದು ಟಿಪ್ಸ್ ಹೇಳ್ತೀನಿ ನೋಡಿ. ಒಲೆ ಮೇಲೆ ಒಂದು ಸ್ಟೀಲ್ ಪಾತ್ರೆ, ಯಾವ ಪಾತ್ರೆಯಲ್ಲಿ ಸ್ವಲ್ಪ ನೀರು ಕಾಯಕ್ಕಿಡೋಣ. ಆ ನೀರು ಸ್ವಲ್ಪ ಬಿಸಿಯಾಗಿ, ತುಂಬ ಮರಳಿಸಬಾರ್ದು ನೋಡಿ, ಸ್ವಲ್ಪ ಕೈ ಬಿಸಿ ಆಗೋಷ್ಟು ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನ ಕಾಯಿಸಿ ಸ್ಟೌವ್ನ ಆಫ್ ಮಾಡಿಬಿಡೋಣ. ನೋಡಿ, ನೀರು ಬಿಸಿ ಆಗ್ತಾಯಿದೆ. ಬಿಸಿ ಆಗ್ತಾಯಿರೋಂಥ ನೀರಿಗೆ ಹೇಗೆ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಈಗ ನೀರು ಬಿಸಿ ಆಯಿತು. ಸ್ಟೌವ್ನ ಆಫ್ ಮಾಡಿ ಬಿಸಿನೀರ ಮೇಲೆ ಒಂದು ತಟ್ಟೆ ಮುಚ್ಚೋಣ. ಅದ್ರ ಮೇಲೆ ನಾವು ರುಬ್ಬಿದಂಥ ಇಡ್ಲಿ ಹಿಟ್ಟನ್ನ ಅದ್ರ ಮೇಲೆ ಇಡೋಣ. ಆ ಕೆಳಗಡೆ ಬಿಸಿ ಇರುತ್ತೆ, ಮೇಲ್ಗಡೆ ಇಡ್ಲಿ ಹಿಟ್ಟನ್ನ ನಾವು ಇಟ್ಟಾಗ ಆ ಬಿಸಿಗೆ ಸ್ವಲ್ಪ ಇಡ್ಲಿ ಹಿಟ್ಟು ಉಕ್ಕು ಬರುತ್ತೆ. ಈ ರೀತಿ ಏನಾದ್ರು ಒಂದು ಭಾರವಾಗಿರೋ ವಸ್ತುನ ಆ ಇಡ್ಲಿ ಹಿಟ್ಟು ಮೇಲೆ ಇಟ್ಟಾಗ ಕೆಳಗಡೆ ಇರೋಂಥ ಬಿಸಿನೀರು ಶಾಖಕ್ಕೆ ಇಡ್ಲಿ ಹಿಟ್ಟು ಬೆಳಗ್ಗೆ ತನಕ ಫರ್ಮೆಂಟೇಷನ್ ಆಗಿ ಚೆನ್ನಾಗಿ ಉಬ್ಬುತ್ತೆ. ನೋಡಿ, ನಾನು ತೋರಿಸ್ತೀನಿ ನೋಡಿ. ಅದಕ್ಕೆ ಕಲ್ಲು ಇಟ್ಟಿದ್ದೀವಿ. ಈಗ ಫುಲ್ಲು ರಾತ್ರಿ ಫುಲ್ಲು ಇಡ್ಲಿ ಹಿಟ್ಟು ಫರ್ಮೆಂಟೇಷನ್ ಆಗ್ತಾಯಿದೆ. ಈಗ ನೋಡಿ, ತೆಗಿತೀನಿ ನೋಡಿ. ಇಡ್ಲಿ ಹಿಟ್ಟು ಅರ್ಧ ಪಾತ್ರೆ ಇದ್ದಿದ್ದು ಪಾತ್ರೆ ತುಂಬ ಆಗಿದೆ. ಎಷ್ಟು ನೀಟಾಗಿ ಉಪ್ಪು ಬಂದಿದೆ. ಚಳಿ ಇದ್ರೂ ಕೂಡ ಇಡ್ಲಿ ಹಿಟ್ಟು ಇಷ್ಟು ಚೆನ್ನಾಗಿ ಉಪ್ಪು ಬಂದಿದೆ. ಈ ರೀತಿಯೇ ಮಾಡಬೇಕು. ಬೇಸಿಗೆ ಟೈಮಲ್ಲಿ ಏನು ಈ ಥರ ಮಾಡೋದು ಬೇಡ. ಈ ಚಳಿ ಟೈಮಲ್ಲಿ, ಮಳೆ ಟೈಮಲ್ಲಿ ಈ ರೀತಿ ಮಾಡ್ಕೊಬೋದು. ಚೆನ್ನಾಗಿ ಒಂದು ಸಲ ತಿರುಗಿಸೋಣ. ಇದಕ್ಕೆ ನಾವಿನ್ನೂ ಉಪ್ಪು ಹಾಕಿಲ್ಲ, ಉಪ್ಪು ಹಾಕೋಣ. ಫಸ್ಟು ನೀಟಾಗಿ ತಿರುಗಿಸಿ ಸ್ವಲ್ಪ ಪುಡಿ ಉಪ್ಪು ಹಾಕೋಣ. ಕಲ್ಲುಪ್ಪು ಹಾಕೋದು ಬೇಡ, ಪುಡಿ ಉಪ್ಪನ್ನ ಹಾಕೋಣ.
ನೋಡಿ ಎಷ್ಟು ಚೆನ್ನಾಗಿ ಉಕ್ಕು ಬಂದಿದೆ. ಈಗ ಇದಕ್ಕೆ ನಾವು ಎಷ್ಟು ಇಡ್ಲಿ ಮಾಡ್ಕೊಂಡಿರ್ತೀವೋ ಅಷ್ಟು ತಕ್ಕನಾಗಿ ಸ್ವಲ್ಪ ಉಪ್ಪು ಹಾಕೋಣ. ನಾನು ಒಂದು ಚಮಚ ಪುಡಿ ಉಪ್ಪು ಹಾಕಿ ಮತ್ತು ಇನ್ನೊಂದು ಸಲ ತಿರುಗಿಸೋಣ. ಈ ಇಡ್ಲಿಗೆ ಸಾಂಬಾರು ಮಾಡೋಣ. ನಾವು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ವಲ್ಲ ಮನೇಲಿ ಹೇಗೆ ಸಾಂಬಾರು ಪುಡಿ ಮಾಡೋದು ಅಂತ, ಅದೇ ಸಾಂಬಾರು ಪುಡಿನ ಉಪಯೋಗಿಸಿ ಸಾಂಬಾರು ಮಾಡೋದು ಹೇಗೆ ಅಂತಲೂ ತೋರಿಸ್ತೀನಿ. ಈಗ ಇಡ್ಲಿ ಇಟ್ಟದ್ದು ಆಯಿತು. ಇವಾಗ ಸಾಂಬಾರು ಹೇಗೆ ಮಾಡೋದು, ಸಾಂಬಾರಿಗೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ. ನೋಡಿ, ಒಂದು ಲೋಟ ಬೇಳೆ, ದಪ್ಪ ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ. ಮೊದಲಿಗೆ ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಟು ಬೇಳೆ, ಟೊಮೊಟೊ, ತೊಗೊಂಡಿದ್ದಂಥ ಒಂದು ಈರುಳ್ಳಿನ ಅರ್ಧ ಒಗ್ಗರಣೆಗೆ ಇಟ್ಕೊಳ್ಳೋಣ, ಅರ್ಧ ಬೇಳೆ ಜೊತೆ ಬೇಯಕ್ಕೆ ಹಾಕೋಣ. ನೋಡಿ, ಇಲ್ಲಿ ಈರುಳ್ಳಿ, ಬೇಳೆ, ಟೊಮೊಟೊ, ಅರಿಶಿನ ಮತ್ತು ಎಣ್ಣೆ ಹಾಕಿ ಇಲ್ಲಿ ಬೇಳೆನ 3ರಿಂದ 4 ವಿಷಲ್ ಬಾರಿಸ್ಕೊಂಡು ಚೆನ್ನಾಗಿ ಬೇಯಿಸಿ ಮಾಡ್ಕೊಂಡಿರೋಣ. ಈಗ ಇನ್ನೊಂದು ಪಾತ್ರೆಯಲ್ಲಿ ಬೇಳೆ ಬೇಯ್ತಾ ಇದೆ. ಈಗ ಇನ್ನೊಂದು ಪಾತ್ರೆಯಲ್ಲಿ ಸಾಂಬಾರಿಗೆ ಒಗ್ಗರಣೆ ಮಾಡೋಣ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ ಮತ್ತು ಈರುಳ್ಳಿ. ನಮ್ಮ ಮನೆಯಲ್ಲಿ ಸಣ್ಣ ಈರುಳ್ಳಿ ಇದೆ, ಸಣ್ಣ ಈರುಳ್ಳಿನೂ ಕೂಡ ಉಪಯೋಗಿಸ್ಬೋದು. ಇಲ್ಲಿ ಎಣ್ಣೆಗೆ ಸಾಸಿವೆ, ಈರುಳ್ಳಿ ಹಾಕಿ ನೋಡಿ, ತಗೊಂಡಂಥ ಅರ್ಧ ಈರುಳ್ಳಿನ ಹಾಕಿ ಇಲ್ಲಿ ಬೇಳೆ ಕೂಗ್ತಾ ಇದೆ. ನಾವಿಲ್ಲಿ ಸಾರನ್ನ ಒಗ್ಗರಣೆ ಮಾಡ್ತಾಯಿದ್ದೀವಿ. ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕೋಣ ಈರುಳ್ಳಿ ಜೊತೆಗೆ. ನೋಡಿ, ದಪ್ಪ ಮೆಣಸಿನ್ಕಾಯಿನ ಹೆಚ್ಚಿಟ್ಟಿದ್ದೀನಿ. ದಪ್ಪ ಮೆಣಸಿನ್ಕಾಯಿನ ಕೂಡ ಈರುಳ್ಳಿ ಜೊತೆಗೆ ಹಾಕಿ ಒಗ್ಗರಣೆ ಮಾಡೋಣ. ಈಗ ಒಂದು ಕಡೆ ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸ್ಕೊಳ್ಳೋಣ. ಈಗ ಸ್ವಲ್ಪ ಇದಕ್ಕೆ ಒಂದು 2 ಚಿಟಿಕೆಯಷ್ಟು ಹಿಂಗೆ ಹಾಕೋಣ. ನೋಡಿ, ಸ್ವಲ್ಪ ಹಿಂಗು, ಸಾಸಿವೆ, ಎಣ್ಣೆ, ಜೀರಿಗೆ, ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ ಇದಕ್ಕೆ ಸ್ವಲ್ಪ ನೆನೆಸಿದಂಥ ಹುಣಸೆ ಹಣ್ಣಿನ ರಸ ಹಾಕೋಣ. ಸ್ವಲ್ಪ ಹಾಕೋಣ, ಜಾಸ್ತಿ ಬೇಡ. ನಾವಿಲ್ಲಿ ಹಾಕಿರೋದು ನಾಟಿ ಟೊಮೊಟೊ ಹಾಕಿದ್ದೀವಿ, ಅದರಲ್ಲೂ ಹುಳಿ ಇರುತ್ತೆ. ಸ್ವಲ್ಪ ಸ್ವಲ್ಪ ಅಂದರೆ ಒಂದು ತುಂಬ ಚಿಕ್ಕದು ನೋಡಿ, ಇಷ್ಟಿಷ್ಟು ಹುಣಸೆಹಣ್ಣು. ಇದನ್ನು ನೆನೆಸಿ ಇದ್ರ ರಸನ ಹಾಕೋಣ. ಇಷ್ಟೇ ದಪ್ಪ, ತುಂಬ ಜಾಸ್ತಿ ಬೇಡ. ನಾವು ಸಾರು ಎಷ್ಟು ಮಾಡ್ತೀವಿ ಅಷ್ಟು ಕ್ವಾಂಟಿಟಿನ ನಾವು ಹೆಚ್ಚಿಸ್ಕೊಬೋದು. ನಾವಿಲ್ಲಿ ಮಾಡ್ತಾರಂಥ ಸಾರು ಒಂದು 6ರಿಂದ 8 ಜನದಷ್ಟು ಬೆಳಗ್ಗೆ ತಿಂಡಿಗೆ ಇಡ್ಲಿ ಜೊತೆಗೆ ತಿನ್ನೋಕ್ಕೆ ಅಂತ ಮಾಡ್ತಾಯಿದ್ದೀನಿ. ಅಲ್ಲಿ ನಾವು ಮಾಡ್ತಾರೆ 2 ಪಾವು ಇಡ್ಲಿನೂ ಕೂಡ ಅಷ್ಟೇ 8 ಜನದಷ್ಟು ತಿನ್ಬಹುದು. ಬೆಳಗ್ಗೆ ಟಿಫನಿಗೆ ತುಂಬ ರುಚಿ ರುಚಿಯಾಗಿರೋ ಅಂಥ ಇಡ್ಲಿ ಮತ್ತು ಸಾಂಬಾರು. ಇದಕ್ಕೇನು ಬೇರೆ ರೀತಿ ಹುರಿಬೇಕು ಮಾಡಬೇಕು ಅನ್ನೋದೆಲ್ಲ ಏನಿಲ್ಲ. ನಾವೇನು ಸಾಂಬಾರು ಪುಡಿ ಮಾಡಿರ್ತೀವಿ ಅದೇ ಸಾಂಬಾರು ಪುಡಿ ಹಾಕಿ ಮಾಡೋದು. ನೋಡಿ, ಮಾಡಿದಂಥ ಒಗ್ಗರಣೆಗೆ ಹುಣಸೆ ಹಣ್ಣಿನ ನೀರು ಹಾಕಾಯಿತು. ಇಲ್ಲಿ ನಾವು ಮನೇಲೇ ಮಾಡಿದಂಥ ಬೇಳೆ ಸಾಂಬಾರು ಪುಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಆ ಸಾಂಬಾರು ಪುಡಿನ ಹಾಕಿ ಇದು ಹುಳಿ ಮತ್ತು ಖಾರ ಚೆನ್ನಾಗಿ ಕುದೀಲಿ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಕೂಡ ಹಾಕಬೇಕು. ತೋರಿಸ್ತೀನಿ ಎಷ್ಟು ಹಾಕಬೇಕು ಅಂತ ನೋಡಿ. ಈಗ ಹುಣಸೆ ಹಣ್ಣು, ಬೆಲ್ಲ ನೋಡಿ, ಈಗ ಬೆಲ್ಲ ಹಾಕ್ತೀನಿ. ಈಗ ನೋಡಿ, ಇಷ್ಟೇ, ಬೆಲ್ಲ ಜಾಸ್ತಿನೂ ಹಾಕ್ಬಾರ್ದು, ಇಷ್ಟೇ ಇಷ್ಟು ಬೆಲ್ಲ.
ಹುಣಸೆ ಹುಳಿ, ಬೆಲ್ಲ ಹಾಕಿ ಇದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದೀಲಿ. ತಿರುಗಿಸ್ಬಿಟ್ಟು ಒಂದು ತಟ್ಟೆ ಮುಚ್ಚೋಣ. ಸ್ವಲ್ಪ ಹೊತ್ತು ಬೇಯ್ತಾ ಇರಲಿ. ಖಾರ ಚೆನ್ನಾಗಿ ಬೇಯಬೇಕು. ಖಾರ ಚೆನ್ನಾಗಿ ಬೆಂದಷ್ಟು ರುಚಿ ಇರುತ್ತೆ. ನಾವು ತರಕಾರಿ ಸಾಂಬಾರನ್ನ ಈಗ ಉಪ್ಪು ಹಾಕಾಯಿತು. ತರಕಾರಿ ಸಾಂಬಾರನ್ನೇ ಬೇರೆ ರೀತಿ ಮಾಡಿದ್ವಿ. ಕುಕ್ಕರಲ್ಲಿ ಎಲ್ಲ ಒಟ್ಟಿಗೆ ಕೂಗಿಸಿದ್ವಿ, ಬೇಳೆ ಬೇಯಿಸ್ಕೊಂಡು. ಇದು ಇಡ್ಲಿಗೆ ಮಾಡ್ತಾರಂಥ ಸಾಂಬಾರು, ಇದೇ ಬೇರೆ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಖಾರ ಕುದೀತಾ ಇದೆ. ತರಕಾರಿ, ಹುಣಸೆ ರಸ, ಬೆಲ್ಲ ಎಲ್ಲ ಹಾಕಿದ್ದೀನಿ. ಕುದೀತಾ ಇದೆ, ಕುದೀಲಿ. ಒಂದು ತಟ್ಟೆ ಮುಚ್ಚಿ ಕುದೀತಾ ಇರಲಿ. ಇಲ್ಲಿ ಬೇಳೆ ಬೆಂದಿದೆ ಗೊತ್ತಲ್ಲ, ಬೆಂದಿರೋ ಅಂಥ ಬೇಳೆ ಟೊಮೊಟೊ ತಗೊಂಡು ಟೊಮೊಟೊ ಸಿಪ್ಪೆ ತೆಗೆದು ಬೆಂದಿರೋಂಥ ಬೇಳೆ ಕಟ್ಟೆಲ್ಲ ಈ ಮರಳ್ತಿತ್ತಲ್ಲ ಖಾರದ್ರೊಳಗಡೆ ಹಾಕಿ ಬೇಯಿಸೋಣ. ಇಲ್ಲಿ ಟೊಮೊಟೊ ತೆಗೆದು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇದು ಮಾಮೂಲಿ ಟೊಮೊಟೊನೆಲ್ಲ ಚೆನ್ನಾಗಿ ಕಿವುಚಿ ಅದು ಸಿಪ್ಪೆ ತೆಗೆದು ಇಟ್ಕೊಳ್ಳೋಣ. ಈಗ ಬೇಯಿಸಿರೋಂಥ ಟೊಮೊಟೊ ರಸನೂ ಕೂಡ ಸಾಂಬಾರು ಜೊತೆಗೆ ಸೇರಿಸೋಣ. ಸಾಂಬಾರು ಜೊತೆಗೆ ಸೇರಿಸಿ, ಈ ಟೊಮೊಟೊ ರಸನ ಸಾಂಬಾರು ಜೊತೆಗೆ ಸೇರಿಸಿ ನಮ್ಗೆ ಸಾಂಬಾರು ಎಷ್ಟು ಗಟ್ಟಿಗೆ ಬೇಕು ಅಂತ ಒಂದು ಸಮ ಮಾಡ್ಕೊಳ್ಳೋಣ. ನಾನು ತುಂಬ ಗಟ್ಟಿನೂ ಮಾಡಿಲ್ಲ, ತುಂಬ ತೆಳ್ಳನೂ ಕೂಡ ಮಾಡಿಲ್ಲ ನೋಡಿ. ಇದು ಇನ್ನೂ ಸ್ವಲ್ಪ ಹೊತ್ತು ಬೇಯಬೇಕು. ಇದಕ್ಕಿನ್ನೂ ಕೊತ್ತಂಬರಿ ಸೊಪ್ಪು ಹಾಕಿಲ್ಲ ನಾನು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ನೋಡಿ. ಈಗೆಲ್ಲ ಒಂದು ಸಮ ಆಯಿತು ಸಾಂಬಾರು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಾವು ಒಗ್ಗರಣೆಗೆ ಬೇಕು ಅಂದ್ರೆಲ್ಲ ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ರೆ ತುಂಬ ರುಚಿ ಬರುತ್ತೆ. ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸಿಲ್ಲ. ನಾನು ಇದಕ್ಕೆ ಒಂದು ಸ್ಪೂನಷ್ಟು ಒಗ್ಗರಣೆಗೆ ಬೆಣ್ಣೆ ಕಾಯಿಸಿ ತುಪ್ಪ ಹಾಕಿದ್ದೀನಿ. ಸಾರೆಲ್ಲ ಒಂದು ಸಮ ಮಾಡ್ಕೊಂಡಾಯಿತು. ಸಾರೀಗ ಚೆನ್ನಾಗಿ ಕುದೀಲಿ ಸ್ವಲ್ಪ ಹೊತ್ತು, ಒಂದು 10 ನಿಮಿಷಗಳ ಕಾಲ ಸಾರು ಚೆನ್ನಾಗಿ ಕುದಿಬೇಕು. ಈಗ ಇಡ್ಲಿ ಬೇಯಕ್ಕಿಡೋಣ. ತೊಗೊಂಡಿರಂಥ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಸವರಿ, ಹೀಗೆ ಎಣ್ಣೆ ಸವರಿ, ಮಾಮೂಲಿ ಗೊತ್ತಿರುತ್ತೆ ಪ್ರತಿಯೊಬ್ಬರಿಗೂ ಇಡ್ಲಿ ಹೇಗೆ ಬೇಯಿಸೋದು ಅಂತ. ಇಲ್ಲಿ ನೋಡಿ, ಇಲ್ಲಿ ಸಾರು ಕುದೀತಾ ಇದೆ. ಸಾರು ಕುದೀಲಿ ಚೆನ್ನಾಗಿ, ಇನ್ನೂ ಸ್ವಲ್ಪ ಕುದಿಬೇಕಿದು. 8ರಿಂದ 10 ನಿಮಿಷಗಳ ಕಾಲ ಸಾರು ಕುದೀಲಿ. ಇಲ್ಲಿ ಇಡ್ಲಿ ಬೇಯಕ್ಕಿಡೋಣ. ತೊಗೊಂಡಿದ್ದಂತ ರುಬ್ಬಿ ಇಡ್ಲಿ ಹಿಟ್ಟನ್ನೆಲ್ಲ ಬೇಯಕ್ಕಿಡೋಣ. ಇಲ್ಲಿ ಸಾಂಬಾರು ಕುದೀತಾ ಇದೆ, ಇಡ್ಲಿನೂ ಬೆಂದಾಯಿತು. ರುಚಿ ರುಚಿಯಾದಂಥ ಇಡ್ಲಿ ಮತ್ತು ಸಾಂಬಾರು ರೆಡಿಯಾಗಿದೆ. ನಮ್ಮ ಅಡಿಗೆ, ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗ ಮತ್ತೆ ಇನ್ನೊಂದು ಸಲ ಇಡ್ಲಿ ಬೇಯಿಸ್ಕೊಳ್ಳೋಣ. ನೋಡಿ, ರುಚಿ ರುಚಿಯಾದಂಥ ಇಡ್ಲಿ ಸಾಂಬಾರು ಬೆಳಗಿನ ತಿಂಡಿಗೆ. ಇಡ್ಲಿ ಹೇಗಿದೆ ಅಂದರೆ ನೋಡಿ, ಒಳ್ಳೆ ಹತ್ತಿ ರೀತಿ ಇದೆ. ನಾವು ಹೇಳಿದಂಥ ಮೆಷರ್ಮೆಂಟಲ್ಲೇ ಮಾಡಿ ನೋಡಿ ಹೇಗೆ ಸಾಫ್ಟಾಗಿ. ಬೆಳಗಿನ ತಿಂಡಿಗಂತೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಲಂಚ್ ಪ್ಯಾಕ್ ಮಾಡೋಕ್ಕೆ, ಆಫೀಸ್ಗೆ ಹೋಗೋರಿಗೆ ಲಂಚ್ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ತುಂಬ ರುಚಿಯಾಗಿರುತ್ತೆ. ರುಚಿ ರುಚಿಯಾದಂಥ ಇಡ್ಲಿ ಸಾಂಬಾರು, ಮನೇಲೇ ಮಾಡಿದಂಥ ಸಾಂಬಾರು ಪುಡಿಯಿಂದ ಮಾಡಿದಂಥ ಸಾಂಬಾರು.
ನೋಡಿ, ರುಚಿ ರುಚಿಯಾದಂಥ ಇಡ್ಲಿ ಸಾಂಬಾರು ನೋಡಾಯಿತು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದಕ್ಕೆ ಫ್ರಿಡ್ಜ್ ಸ್ಟೋರೇಜ್ ಕಂಟೈನರ್ ಪೌಚ್ ಅಂತ ಹೇಳ್ತಾರೆ. ಇದು ಡಿಫ್ರೆಂಟ್ ಸೈಜ್ಗಳಲ್ಲಿ ಸಿಗುತ್ತೆ. 1 kg ಮತ್ತು ಅರ್ಧ ಕೆ ಜಿದು 4, ಕಾಲು ಕೆ ಜಿ 4, ಒಟ್ಟು 12 ಪೌಚ್ಗಳು ಸಿಗುತ್ತೆ. ಇದನ್ನು ನಾನು ಫ್ಲಿಪ್ಕಾರ್ಟಿಂದ ಬೈ ಮಾಡಿದ್ದು. ಇದು ನೋಡಿ, ಫ್ರಿಡ್ಜಲ್ಲಿ ಇಡೋಕ್ಕೆ ತುಂಬ ಸುಮ್ಮನೆ ಕವರ್ ಕಟ್ಟಿ ಕಾಳುಗಳು ಸಾಮಾನುಗಳು ಅಲ್ಲಿ ಇಲ್ಲಿ ಇಡೋ ಬದಲು ಈ ರೀತಿ ನೋಡಿ ಸೈಜ್ಗಳಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಹಿಂಗೆ ಈ ಥರ ಪೌಚ್ಗಳಾಕಿ ಪೌಚ್ಗಳಲ್ಲಿ ಕಂಟೈನರ್ ಪೌಚಲ್ಲಿ ನೋಡಿ 4 ಸೈಜಲ್ಲಿ ಇದೆ ಇದು. ಇದು ಫುಡ್ಡು ಸ್ಟೋರೇಜ್ ಮಾಡೋಕ್ಕೆ ಒಳ್ಳೆ ಪ್ಲಾಸ್ಟಿಕ್ಕು. ನೋಡಿ, ಸಾಮಾನೆಲ್ಲ ಅಲ್ಲಿ ಇಲ್ಲಿ ಇಟ್ಟು ಹುಡ್ಕೋ ಬದಲು ನೋಡಿ, ಇದು ಉಳ್ದಿರೋ ಅಂಥ ಇಡ್ಲಿ ಹಿಟ್ಟಲ್ಲಿ ಒಂದು ಬೋಂಡದ ರೀತಿ ಮಾಡಿ ತೋರಿಸ್ತೀನಿ. ಇದಕ್ಕೆ ನಾವು ಗೋಳಿ ಬಜೆ ಅಂದರೂ ಪರವಾಗಿಲ್ಲ, ಅಷ್ಟೇ ರೀತಿಯಾಗಿ ರುಚಿಯಾಗಿರುತ್ತೆ. ಈ ಮಾಡ್ತಾ ಇಡ್ಲಿ ಹಿಟ್ಟಲ್ಲಿ ಉಳಿದಿರೋ ಇಡ್ಲಿ ಹಿಟ್ಟಲ್ಲಿ ಮಾಡ್ತಾರ ಅಂತ ಈ ಬೋಂಡನೂ ಗೋಳಿ ಬಜೆನೂ ಸೇಮ್ ಈಕ್ವಲ್ ಒಂದೇ ಟೇಸ್ಟ್ ಇರುತ್ತೆ. ಇದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಕೊತ್ತಂಬರಿ ಸೊಪ್ಪು, ಕಾಯಿ ಚೂರು, ಶುಂಠಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಚಿಟಿಕೆ ಅಡುಗೆ ಸೋಡಾ, ಮತ್ತು ಇದಕ್ಕೆ ಇಡ್ಲಿ ಹಿಟ್ಟಿಗೆ ಮಿಕ್ಸ್ ಮಾಡೋಕ್ಕೆ ಮೈದಾ ಬೇಕು. 3ರಿಂದ 4 ಚಮಚದಷ್ಟು ಮೈದಾ ಹಿಟ್ಟು ಬೇಕು. ನಾನು ಈಗ ತೋರಿಸ್ತೀನಿ ನೋಡಿ. ಇದನ್ನೆಲ್ಲ ಸಣ್ಣಗೆ ಹೆಚ್ಕೊಳ್ಳೋಣ. ಮೊದಲಿಗೆ ಇಡ್ಲಿ ಹಿಟ್ಟಿಗೆ ಸ್ವಲ್ಪ ಜೀರಿಗೆ ಹಾಕೋಣ. ಉಪ್ಪನ್ನ ತುಂಬ ಕಡಿಮೆ ಹಾಕೋಣ, ಯಾಕಂದರೆ ನಾವು ಇಡ್ಲಿ ಹಿಟ್ಟಿಗೆ ಇಲ್ಲಿ ಹಾಕಿರೋದ್ರಿಂದ ಉಪ್ಪು ತುಂಬ ಕಮ್ಮಿ ಹಾಕಬೇಕು. ನೋಡಿ, ಈಗ ಮೈದಾ ಹಿಟ್ಟು ಇಲ್ಲಿ ಒಂದು 4 ಚಮಚ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನಾನು ಅಷ್ಟು ಹಾಕಲ್ಲ, ಸ್ವಲ್ಪ ಹಾಕ್ತೀನಿ ನೋಡಿ, ಸ್ವಲ್ಪ ಉಳಿಸ್ತೀನಿ. ನಿಮಗೆ ಕಲಿಸ್ತಾ ಕಲಿಸ್ತಾ ಮೆಷರ್ಮೆಂಟ್ ಗೊತ್ತಾಗುತ್ತೆ ಎಷ್ಟು ಎಷ್ಟು ಹಾಕ್ಬೋದು ಅಂತ. ನೀವು 1 ಸ್ಪೂನ್ 2 ಸ್ಪೂನ್ ಅಂತ ಅಳತೆಯಲ್ಲೇ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 3 ಸ್ಪೂನಷ್ಟು ಮೈದಾ ಹಿಟ್ಟು ಹಾಕಿದ್ದೀನಿ ನೋಡಿ. ಸ್ವಲ್ಪ ಗಟ್ಟಿರ್ಬೇಕು. ಇದಿಷ್ಟು ಮೈದಾ ಹಿಟ್ಟು, ಇದು ಉಳಿದಿರೋದು, ಇದು ತೆಗೆದು ಸೈಡ್ಗೆ ಇಡೋಣ. ಇದಕ್ಕೆ ಜೀರಿಗೆ ಹಾಕಿದ್ದೀನಿ, ಮೈದಾ ಹಿಟ್ಟು ಹಾಕಿ ನೋಡಿ ಎಷ್ಟು ಗಟ್ಟಿ ಇರಬೇಕಂದ್ರೆ ಇಷ್ಟು ಗಟ್ಟಿ ಇದ್ದರೆ ಸಾಕು. ಇದಕ್ಕೆ ತೊಗೊಂಡಿರೋಂಥ ಸಾಮಗ್ರಿಗಳೆಲ್ಲ ಹೆಚ್ಚಾಕೋಣ, ತೋರಿಸ್ತೀನಿ ನೋಡಿ. ಇದಕ್ಕೆ ಚಿಟಿಕೆಯಷ್ಟು ಅಡುಗೆ ಸೋಡಾ, ಜಾಸ್ತಿ ಬೇಡ, ಚಿಟಿಕೆ ಹಾಂ ಸಾಕಿಷ್ಟೇ, ಚಿಟಿಕೆ ಅಡುಗೆ ಸೋಡಾ ಹಾಕಿ ಕಲಸಿಟ್ಬಿಡೋಣ ಒಂದು ಕಡೆ. ಇದನ್ನು ಅಷ್ಟೇ ಒಂದೇ ಡೈರೆಕ್ಷನಲ್ಲಿ ಕಲಿಸ್ಬೇಕು. ಇದಕ್ಕೆ ಹೆಚ್ಚಿರೋಂಥ ತೆಂಗಿನಕಾಯಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲನೂ ನೋಡಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇದೆಲ್ಲನೂ ಹಾಕಿ ಮತ್ತೆ ನೀಟಾಗಿ ಕಲಸಿ. ಇದಕ್ಕೆ ನಾವಿನ್ನೂ ಉಪ್ಪು ಹಾಕಿಲ್ಲ. ಇದು ಇಡ್ಲಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಮತ್ತು ಸಕ್ಕರೆ ಎರಡೂ ಹಾಕ್ತೀನಿ ನೋಡಿ. ಒಂದು ಕಾಲು ಚಮಚದಷ್ಟು ಉಪ್ಪು, ಯಾಕಂದರೆ ಇಡ್ಲಿ ಹಿಟ್ಟಿಗೆ ಹಾಕಿದ್ವಿ. ಈಗ ಸಕ್ಕರೆ, ಇದು ಪಾಲಿಷ್ ಇಲ್ಲದೆ ಇರೋಂಥ ಸಕ್ಕರೆ ಇದು. ನಾನು ಬಿಳಿ ಸಕ್ಕರೆ ಉಪಯೋಗಿಸಲ್ಲ, ಇದು ಅನ್ಪಾಲಿಶ್ಡ್ ಶುಗರ್ ಇದು.
ಸಕ್ಕರೆ ಒಂದು ಕಾಲು ಚಮಚದಷ್ಟು ಸಕ್ಕರೆ. ಇದು ಗೋಳಿ ಬಜೆ ರೀತಿಯೇ ಟೇಸ್ಟ್ ಇರುತ್ತೆ. ಉಳಿದಿರೋ ಅಂತ ಇಡ್ಲಿ ಹಿಟ್ಟಲ್ಲಿ ಮಾಡ್ತಾರೆ ನೋಡಿ. ಒಂದು ಬಾಣಲೆ ತೊಗೊಂಡು ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟು, ಎಣ್ಣೆ ಚೆನ್ನಾಗಿ ಕಾದ್ಮೇಲಿಂದ ನಾವು ಕಲಸಿರೋ ಅಂಥ ಇಡ್ಲಿ ಹಿಟ್ಟಲ್ಲಿ ಎಲ್ಲ ಮಾಡಿದ್ದೀವಲ್ಲ, ಅದನ್ನೆಲ್ಲ ನೋಡಿ ಸ್ಪೂನಲ್ಲಿ ಈಗ ಹಾಕೋಣ. ಹೀಗೆ ಇದು ಸ್ವಲ್ಪ ಸ್ವಲ್ಪನೇ ಹಾಕೋಣ. ಸ್ವಲ್ಪ ಹಾಕಿದ್ರೆ ತುಂಬ ದಪ್ಪ ದಪ್ಪಕ್ಕಾಗುತ್ತೆ. ಹಾಗಾಗಿ ನಾವು ಹಾಕುವಾಗಲೇ ದಪ್ಪಕ್ಕೆ ಹಾಕೋದು ಬೇಡ, ಒಂದು ಮೀಡಿಯಮ್ ಗಾತ್ರದಲ್ಲಿ ಹಾಕಿ ನೋಡಿ. ಈಗ ನಿಮಗೆ ಗೊತ್ತಾಗುತ್ತೆ ನೋಡಿ ಎಷ್ಟು ದಪ್ಪ ಉಬ್ತಾ ಇದೆ ಅಂತ. ಯಾಕಂದರೆ ನಾವು ಇದು ಉದ್ದಿನ ಬೇಳೆ ಹಾಕಿರೋದ್ರಿಂದ ಇದು ಉಬ್ಬುತ್ತೆ. ಮತ್ತು ಇದು ಸ್ಟೌವ್ನ ಸ್ವಲ್ಪ ಕಡಿಮೆ ಎಣ್ಣೆನ ಚೆನ್ನಾಗಿ ಕಾಯಿಸಿ ಸ್ವಲ್ಪ ಸ್ಟೌವ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸಬೇಕು. ಇಲ್ಲಾಂದರೆ ಉದ್ದಿನ ಬೇಳೆ ಹಾಕಿರೋದ್ರಿಂದ ಇದು ಬೇಗ ಸೀದು ಬಿಡುತ್ತೆ. ಸೀಸಬಾರ್ದು, ಇದು ಚೆನ್ನಾಗಿರಲ್ಲ. ಇದನ್ನು ನಾವು ತೆಂಗಿನಕಾಯಿ ಚಟ್ನಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಜೊತೆಗೆ ಇಡ್ಲಿ ಸಾಂಬಾರು, ಇಡ್ಲಿ ಹಿಟ್ಟಲ್ಲೇ ಮಾಡಿರೋ ಅಂಥ ಬೋಂಡ ನೋಡಿ. ಒಂದು ಸಲ ಹಿಂಗೆ ತಿರುಗಿಸಿ ಇದನ್ನೆಲ್ಲ ಮಗ್ಚು ಮಾಡೋಣ. ಹುಷಾರಾಗಿ ಮಾಡಬೇಕು ಎಣ್ಣೆಯಲ್ಲಿ ಎಲ್ಲ ಮಾಡುವಾಗ. ನೋಡಿ, ಈ ರೀತಿ ಕೆಂಪಗೆ ಬೇಯಿಸಬೇಕು. ತುಂಬ ಹೊತ್ತೇನು ಬೇಯಿಸೋದು ಬೇಡ. ತುಂಬ ರುಚಿಯಾಗಿರುತ್ತೆ. ಮಾಡಿ ನನಗೆ ಕಮೆಂಟ್ ಮಾಡಿ ಇದು ಹೇಗಿತ್ತು ಅಂತ. ನೋಡಿ, ಉಳಿದಂಥ ಉಳಿದ್ರೂ ಪರವಾಗಿಲ್ಲ, ಉಳಿದವರು ಪರವಾಗಿಲ್ಲ, ಸ್ವಲ್ಪ ಮಾಡಿರೋಂಥ ಮನೇಲಿ ಇಡ್ಲಿ ಹಿಟ್ಟನ್ನ ತೊಗೊಂಡು ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಮೈದಾ ಹಿಟ್ಟು, ಅಡುಗೆ ಸೋಡಾ, ಉಪ್ಪು, ಸಕ್ಕರೆ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಫಟ ಫಟ್ ಅಂತ ತಿಂಡಿಗೆ ಮಾಡ್ಕೊಂಡು ತಿನ್ಬೋದು ಇದು. ನೋಡಿ, ಆಯಿತು, ಬೆಂದೇ ಹೋಯಿತು. ಒಬ್ಬೊಬ್ಬರಿಗೆ ಇಡ್ಲಿ ಜೊತೆಗೆ ಉದ್ದಿನ ವಡೆ ತಿನ್ನಬೇಕು ಅಂತ ಆಸೆ ಇರುತ್ತೆ. ಉದ್ದಿನ ವಡೆ ಮಾಡ್ತಿದ್ದಾಗ ಈ ಇಡ್ಲಿ ಹಿಟ್ಟಲ್ಲೇ ಈ ರೀತಿ ಬೋಂಡ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡಿದಂಥ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ರುಚಿಯಾದಂಥ ಗೋಳಿ ಬಜೆ. ಇದು ಮಂಗಳೂರದಲ್ಲ, ಇದು ಮೈಸೂರು ಸ್ಟೈಲಲ್ಲಿ ಗೋಳಿ ಬಜೆ. ನೋಡಿ, ರುಚಿ ರುಚಿಯಾದಂಥ ಕ್ರಿಸ್ಪಾಗಿದೆ. ತಿಂತಾಯಿದ್ರೆ ಕರುಮ್ ಕುರುಮ್ ಅಂತ ಇರುತ್ತೆ ನೋಡಿ. ನೋಡಿ, ಸೌಂಡ್ ಹೇಗೆ ಬರ್ತಾಯಿದೆ.